ಈಗ ನಮ್ಮ ಕರ್ನಾಟಕದಲ್ಲಿರೋ ಮಾವುತರುಗಳಲ್ಲಿ ಒಂದಷ್ಟು ಜನ ತುಂಬಾ ಎಕ್ಸ್ಪರ್ಟ್ಸ್ಗಳಿದ್ದಾರೆ. ಸೊ ಅಭಿಮನ್ಯುಗೆ ಫುಲ್ ಮಸ್ತ್ ಇದ್ರೂ ಕೂಡ ಅದನ್ನ ಯೂಸ್ ಮಾಡ್ತೀವಿ, ಕ್ಯಾಪ್ಚರ್ಗೆ ಯೂಸ್ ಮಾಡ್ತೀವಿ. ಓನ್ಲಿ ಮಾವುತ ಕಬಡ್ಡಿ ಕಾನ್ಫಿಡೆನ್ಸ್ ಇದ್ದು ಅವ್ರನ್ನ ಮಾಡ್ತಾನೆ, ಅವ್ನ್ ತಾಕತ್ತಿದೆ ಅಂತಂದಾಗ ಅಷ್ಟೇ ನಾವು ಅವ್ರನ್ನ ನಂಬಿರ್ತೀವಿ. ಸೊ ನನ್ನ ಇದನ್ನ ಕೂರ್ತೀನಿ ಸರ್, ಬನ್ನಿ ಸರ್, ಏನೂ ಆಗಲ್ಲ ಅಂದಾಗ ಟೈಗರ್ ಕ್ಯಾಪ್ಚರ್ಗೆ ಹೋಗಿದ್ದಾನೆ. ದಾರಿಲಿ ನಡ್ಸ್ಕೊಂಡು ಹೋಗ್ಬೇಕಾದ್ರೆ ಈ ಬಿಯರ್ ಬಟ್ಲುದು ಪೀಸ್ ಬಿದ್ದು ಅದು ಕಂಪ್ಲೀಟ್ ಕಾಲ್ಗೆ ಚುಚ್ಕೊಬಿಟ್ಟಿತ್ತು. ಏನೇ ಪಬ್ಲಿಕ್ ಹಿಂಗ್ ಜೋಶ್ ಹೆಂಗೆ ಅಂತಂದ್ರೆ ಕಾಡಿಗೆ ಬಂತಂದ್ರೆ ಅವ್ರದ್ದು ಚೇಂಜ್ ಆಗ್ಬಿಡುತ್ತೆ ಒಂಥರ. ಅಲ್ಲಿ ಸ್ಪೀಡ್ ಲಿಮಿಟ್ ಇದ್ರೂ ಕೂಡ ಈ ಫಸ್ಟ್ ಟೈಮ್ ಬರ್ತಾರದು ಓಡ್ಸೋಣ ಸ್ಪೀಡಾಗಿ ಅನ್ನೋದು. ಚಿಪ್ಸ್ ಪ್ಯಾಕೆಟ್ ತಿಂತಾ ಇರುತ್ತೆ, ಏ ಇದೊಂದು ಬಿಸಾಕ್ಬಿಟ್ರೆ ಏನಾಗ್ಬಿಡುತ್ತೆ ಗುರು, ಒಂದ್ ತಾನೇ ಬಿಡು ಅಂತ ಸುಮ್ಮನೆ ಒಬ್ರು ಬಿಸಾಕೋದು. ಹಂಗೆ ಅದೇ ಸಾವಿರ ಪೀಸಸ್ ಆಗ್ತಾವ ಅವು, ಡೈಜೆಷನ್ ಆಗಲ್ಲ. ಸುಮಾರು ಅನಿಮಲ್ ನಾವು ಪಿ ಎಂ ಮಾಡಿದಾಗೆಲ್ಲ ಪ್ಲಾಸ್ಟಿಕ್ ತುಂಬ್ಕೊಂಡಿರ್ತವೆ. ಈ ಜಿಂಕೆಗಳಲ್ಲೂ ಕೂಡ
G S S ಮಾಧ್ಯಮದ Mathigodu ಸೀರೀಸ್ನಲ್ಲಿ ಇಲ್ಲಿವರೆಗೆ ಆನೆ ಶಿಬಿರಗಳು ಹೇಗೆ ಕಾರ್ಯನಿರ್ವಹಿಸುತ್ತೆ ಅನ್ನೋ ಇಂಟ್ರೆಸ್ಟಿಂಗ್ ವಿಚಾರಗಳನ್ನ ತಿಳ್ಕೊಂಡ್ವಿ. ಅಲ್ಲಿ ಆನೆಗಳನ್ನ ಹೇಗೆ ನೋಡ್ಕೊಳ್ತಾರೆ, ಅದರ ರೊಟೀನ್ ಏನಿರುತ್ತೆ, ಮಾವುತ ಕಾವಾಡಿ ಮತ್ತೆ ಆನೆಗಳ ಮಧ್ಯ ಬಾಂಧವ್ಯ ಹೇಗಿರುತ್ತೆ, ಅದರ ಫುಡ್ ರೊಟೀನ್, ಹೆಲ್ತ್ ಹೇಗೆ ಮೇಂಟೈನ್ ಮಾಡ್ತಾರೆ, ಹೀಗೆ ತುಂಬಾ ಇಂಟ್ರೆಸ್ಟಿಂಗ್ ವಿಚಾರಗಳನ್ನ ತಿಳ್ಕೊಂಡಿದೀವಿ. ಇವತ್ತಿನ ಎಪಿಸೋಡಲ್ಲಿ ಪರ್ಟಿಕ್ಯುಲರ್ ಆಗಿ ಆನೆಗಳಿಗೆ ಮದ ಬರೋದು ಅಂತ ಹೇಳ್ತಾರೆ. ಅದು ಯಾಕೆ ಬರುತ್ತೆ, ಯಾವಾಗ ಬರುತ್ತೆ, ಆಗ ಆನೆಗಳ ವರ್ತನೆ ಹೇಗಿರುತ್ತೆ, ಶಿಬಿರಗಳಲ್ಲಿ ಈ ಥರ ಆನೆಗಳನ್ನ ಹೇಗೆ ಮ್ಯಾನೇಜ್ ಮಾಡ್ತಾರೆ, ಈ ಎಲ್ಲ ವೆರಿ ಇಂಟ್ರೆಸ್ಟಿಂಗ್ ವಿಷಯದ ಬಗ್ಗೆ, ಈ ಒಂದು ಟಾಪಿಕ್ ಬಗ್ಗೆ ವೆಟರ್ನರಿ ಆಫೀಸರ್ ಆದಂತಹ ಡಾಕ್ಟರ್ ರಮೇಶ್ ಅವರು ತುಂಬಾ ಕುತೂಹಲಕಾರಿ ವಿಚಾರಗಳನ್ನ ತಿಳಿಸ್ಕೊಟ್ಟಿದ್ದಾರೆ. ಬನ್ನಿ ಅವರಿಂದಾನೇ ಕೇಳೋಣ.
ಮಸ್ತ್ ಅಂತಂದ್ರೆ ಮಸ್ತ್ ಮಾಮೂಲಿ ಅದೊಂದು ಜನರಲ್ ಫಿಸಿಯಾಲಜಿಕಲ್ ಪ್ರೋಸೆಸ್ ಮೇಲ್ ಎಲಿಫೆಂಟ್ಸ್ ಅಲ್ಲಿ. ಈ ಟೆಂಪೊರಲ್ ಗ್ಲ್ಯಾಂಡ್ಸ್ ಅಂತ ಇರುತ್ತೆ. ಸೊ ಅದು ಒಂದು ಏಜ್ ಪ್ಯೂರಿಟಿ ಆದ್ಮೇಲೆ ಟ್ವೆಂಟಿ ಅಥವಾ fifty fifteen to twenty years ಆದ್ಮೇಲೆ ಮಸ್ತ್ ಬರೋದಕ್ಕೆ ಸ್ಟಾರ್ಟ್ ಆಗುತ್ತೆ. ಓನ್ಲಿ ಅದು ಅನಿಮಲ್ ಚೆನ್ನಾಗಿ ತಿನ್ಕೊಂಡು ಹೆಲ್ತಿಯಾಗಿದೆ ಅಂತಂದ್ರೆ ಅಷ್ಟೇ ಮದ ಬರೋದು. ಇಲ್ಲ ಅನಿಮಲ್ ತುಂಬಾ ವೀಕ್ ಇದ್ರೂ ಕೂಡ ಮದ ಬರಲ್ಲ, ಆ ಥರ ಇರುತ್ತೆ. ಸೊ ಅದು ಮದ ಬಂದಾಗ ಏನಾಗುತ್ತೆ, ಅದು ಆ ಟೆಂಪೊರಲ್ ಗ್ಲ್ಯಾಂಡ್ ಇಂದ ಟೆಂಪೋರಿನ್ ಅಂತ ಒಂದು ಹಾರ್ಮೋನ್ ಸೆಕ್ರೇಟ್ ಆಗುತ್ತೆ. ಅದರಲ್ಲಿ ಟೆಸ್ಟೋಸ್ಟೆರಾನ್ ಹಾರ್ಮೋನ್ ಅಂತ ಇರುತ್ತೆ. This is the major hormone responsible for ಈ ಅಗ್ರೆಸಿವ್ನೆಸ್ ಇರೋದು, ಇದಕ್ಕೆಲ್ಲ ಹಾರ್ಮೋನ್ ರೆಸ್ಪಾನ್ಸಿಬಲ್ ಆಗಿರುತ್ತೆ. ಅಂದ್ರೆ ನಾರ್ಮಲ್ ಲೆವೆಲ್ ಏನಿರುತ್ತೆ ಅದಕ್ಕಿಂತ ಫಿಫ್ಟಿ ಟು ಹಂಡ್ರೆಡ್ ಟೈಮ್ಸ್ ತುಂಬಾ ಜಾಸ್ತಿ ಆಗುತ್ತೆ ಮಸ್ತ್ ಪೀರಿಯಡ್ ಅಲ್ಲಿ. ಮತ್ತೆ ಮಸ್ತಲ್ಲಿ ನಮಗೆ ಡಿಫ್ರೆಂಟ್ ಫೇಸಸ್ ಇರುತ್ತೆ. ಪ್ರೀ ಮಸ್ತು, ಮಿಡಲ್ ಮತ್ತೆ ಪೀಕ್ ಮಸ್ತ್ ಅಂತೇಳಿ. ಸೊ ಮಾ ಈಗ ಮಸ್ತ್ ಎಲಿಫೆಂಟ್ಸ್ ಸ್ಟಾರ್ಟಿಂಗ್ ನಮಗೆ ಫಸ್ಟ್ ಟೈಮ್, ಅದು ಲೈಫ್ ಟೈಮಲ್ಲಿ ಫಸ್ಟ್ ಟೈಮ್ ಬಂದಾಗ ಕಂಪ್ಲೀಟ್ ಮದ ಬಿಡಲ್ಲ. ಈಗ ಮದ ಹೆಂಗಿರುತ್ತೆ ಅಂದ್ರೆ ಒಂದು ತ್ರೀ ಮಂತ್ಸ್ ಇಂದ ಸಿಕ್ಸ್ ಮಂತ್ಸ್ ತನಕನೂ ಇರುತ್ತೆ. ಒಂದೊಂದು ಆನೆಗಳು ಒಂದ್ ವರ್ಷ ತನಕನೂ ಇರುತ್ತೆ. ಅರ್ಜುನ ಎಲ್ಲ ಒನ್ ಇಯರ್ ತನಕನೂ ಇರ್ತಿತ್ತು. ಅಭಿಮನ್ಯು ಆಲ್ಮೋಸ್ಟ್ ಸಿಕ್ಸ್ ಮಂತ್ಸ್ ಇರುತ್ತೆ. ಸೊ ಡಿಪೆಂಡ್ ಆ period depends upon the animal, ಇದ್ರ ಮೇಲೆ ವೇರಿಯೇಷನ್ ಆಗುತ್ತೆ. ಸೊ ಫಸ್ಟ್ ಸ್ಟಾರ್ಟಿಂಗ್ ಬರೋ ಮದ ಬರೋ ಆನೆಗಳಿಗೆ ತುಂಬಾ ಜಾಸ್ತಿ ದಿನ ಇರಲ್ಲ, ಒಂದ್ ಫೈವ್ ಸಿಕ್ಸ್ ಡೇಸ್ಗೆ ಹೊರಟೋಗ್ಬಿಡ್ಬೋದು ಅಥವಾ ಒಂದ್ ಟೆನ್ ಡೇಸ್ಗೆನೆ ಬಂದು ಹೋಗ್ಬಿಡುತ್ತೆ. ಸೊ ಏಜ್ ಆಗ್ತಾ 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 ಅದಕ್ಕೆ ಪೀರಿಯಡ್ ಕೂಡ ಜಾಸ್ತಿ ಆಗುತ್ತೆ. ಮತ್ತೆ ಈ ಸೆಕ್ರಿಷನ್ ಇಲ್ಲಿ ಸ್ಟಾರ್ಟ್ ಆಗೋದು ಆಲ್ಮೋಸ್ಟ್ ಗಡ್ಡ ಕೆನ್ನೆಯಿಂದ ಕೆಳಗಡೆಗೆ ಬರ್ತಿರುತ್ತೆ. ಸೊ ಪೀಕ್ ಲೆವೆಲ್ ಅಲ್ಲಿ ಇದ್ದಾಗ ಅದು ತುಂಬಾ ಜಾಸ್ತಿ ಇರುತ್ತೆ. ಆ ಟೈಮಲ್ಲಿ ನಮ್ಮ ಮಾವುತ ಕವಡಿಗಳನ್ನ ಯಾರನ್ನೂ ಸೇರ್ಸಲ್ಲ ಆನೆಗಳು. ಆಲ್ಮೋಸ್ಟ್ ನೈಂಟಿ ನೈನ್ ಪರ್ಸೆಂಟ್ ಆನೆಗಳು ಯಾವುದು ಸೇರ್ಸಲ್ಲ. ಓನ್ಲಿ ಒಂದಷ್ಟು ಆನೆಗಳು ಮಾತ್ರ ಮಾವುತ ಕವಡಿನ ಹತ್ರ ಬಿಟ್ಕೊಳ್ತವೆ. ಸೊ ಆ ಈಗ ಅರ್ಜುನ ಅಭಿಮನ್ಯು ಏನಿದೆ ಫುಲ್ ಮದ ಇದ್ರೂ ಕೂಡ ಮಾವುತ ಕವಡಿಗಳು ಅದ್ರ ಮೇಲೆ ಹೋಗೋರು, ಹತ್ರ ಹೋಗೋರು. ಅಂದ್ರೆ ಒಂದ್ ಸರ್ಟೈನ್ ಎಲಿಫೆಂಟ್ಸ್ ಮಾತ್ರ ಆ ಥರ ಇರ್ತವೆ. ಸೊ ಬೇರೆ ಆನೆಗಳು ಮಾವುತ ಕವಡಿನ ಹತ್ರಕ್ಕೆ ಸೇರ್ಸಲ್ಲ, ತುಂಬಾ ಅಗ್ರೆಸಿವ್ ಇರ್ತವೆ. ಅಂತ ಟೈಮಲ್ಲಿ ನಾವೇನ್ ಮಾಡ್ತೀವಿ, ಆನೆಗಳನ್ನ ಕಾಡಿಗೆ ಬಿಡಲ್ಲ ಅವಾಗ. ಸೊ ಅದನ್ನ ಒಂದ್ ಕಡೆ ಕಟ್ಟಾಕ್ತಿವಿ ನಾವು. ಅದನ್ನ ಕಟ್ಟಾಕಿ ಏನ್ ಮಾಡ್ತೀವಿ, ಅಲ್ಲೇ ಎಲ್ಲ ಫುಡ್ ಕೊಡ್ತೀವಿ. ಮತ್ತೆ ಅದು ಅಗ್ರೆಸಿವ್ನೆಸ್ ಎಲ್ಲ ತುಂಬಾ ಜಾಸ್ತಿ ಇರೋದ್ರಿಂದ ಅದನ್ನ ಕೂಲ್ ಡೌನ್ ಮಾಡ್ಬೇಕಿರುತ್ತೆ. ಸೊ ನಾವೇನ್ ಮಾಡ್ತೀವಿ, ಸ್ವಲ್ಪ ಕೂಲಿಂಗ್ ಫುಡ್ ತರ ಕೊಡ್ತೀವಿ, ಬಾಳೆ ದಿಂಡು ಕೊಡೋವಂಥದ್ದು. ಮತ್ತೆ ಮಾಮೂಲಿ ಫುಡ್ನ ಸ್ವಲ್ಪ ಕ್ವಾಂಟಿಟಿ ಕಡಿಮೆ ಮಾಡ್ತೀವಿ ಅವಾಗ, ಮದ ಕಡಿಮೆ ಮಾಡೋಕ್ಕೋಸ್ಕರ. ಸ್ವಲ್ಪ ಬೇದಿ ಆಗೋ ಥರ ಆಯ್ತು ಅಂದ್ರೆ ಆನೆಗೆ ಬೇಗ ಮದ ಇಳಿಯುತ್ತೆ. ತುಂಬಾ ನಾವು ಕಂಟ್ರೋಲೇ ಮಾಡೋಕ್ಕಾಗ್ತಿಲ್ಲ ಅಂದಾಗ ಸಮ್ ಸೆಡೇಟಿವ್ ಡ್ರಗ್ಸ್ ಯೂಸ್ ಮಾಡ್ತೀವಿ. ತುಂಬಾ ಅಗ್ರೆಸಿವ್, ತುಂಬಾ ಮಾವುತನಿಗೆ ಹೊಡೆದಾಕ್ಬಿಟ್ಟಿದೆ ಅಥವಾ ಚೈನ್ ಬಿಚ್ಕೊಂಡು ಹೋಗ್ಬಿಟ್ಟಿದೆ ಅಂತಾಗ ಝೈಲಜಿನ್ ಅಂತ ಒಂದಷ್ಟು ಡ್ರಗ್ಸ್ ಬರ್ತವೆ ನಮ್ಮ ಸೆಡೇಟಿವ್ ಡ್ರಗ್ಸ್, ಅದನ್ನ ಕೊಟ್ಟಾಗ ಅನಿಮಲ್ ಸ್ವಲ್ಪ ಕಾಮ್ ಡೌನ್ ಆಗ್ತವೆ.
ಓಕೆ.
ಮತ್ತೆ ಆ ಟೈಮಲ್ಲಿ ಆಲ್ಮೋಸ್ಟ್ ನಾವು ಮಾವುತ ಕಬಡ್ಡಿ ದೂರದಿಂದನೇ ಫುಡ್ ಕೊಡ್ತಿರ್ತಾರೆ ಒನ್ ಆರ್ ಟೂ ಮಂತ್ಸ್ ತನಕ.
ಹ್ಮ್ ಹ್ಮ್
ನಾವು ಹತ್ರ ಹೋಗಿ ಅಪ್ರೋಚ್ ಆಗಕ್ಕಾಗಲ್ಲ. ಅದು ನಾನು ಮುಂಚೆ ನಾನು ಚೆನ್ನಾಗಿ ನೋಡ್ಕೊಳ್ತಿತ್ತು, ಈಗ ಮದ ಇದೆ ಏನು ಮಾಡಲ್ಲ ಅನ್ನೋ ಧೈರ್ಯದಲ್ಲಿ ನಾವು ಹೋದಾಗ ಹೇಳಕ್ಕಾಗಲ್ಲ.
ಹ್ಮ್ ಹ್ಮ್
ಈಗ ನಮ್ದೇ ಒಂದು ಆನೆ, ರವಿ ಆನೆ ಮಾವುತ ಒಬ್ಬರೇ ನೋಡ್ಕೊಳ್ತಿದ್ದು, ಅದನ್ನ ಬೇರೆ ಯಾರನ್ನೂ ಸೇರಿಸ್ತಿರ್ಲಿಲ್ಲ. ಸೊ ಅವ್ನ ಮದದಲ್ಲಿದ್ದಾಗೆ ಹಂಗೆ ಹೋದ, ಅವ್ನ್ ಕಾಲಿಂದ ಹಿಂದೆ ಕಾಲಿಂದ ಒದ್ದು ಕಂಪ್ಲೀಟ್ ರಿಪ್ಸ್ ಎಲ್ಲ ಫ್ರಾಕ್ಚರ್ ಆಗ್ಬಿಟ್ಟಿದೆ. ಸೊ ಅಂತ ಟೈಮಲ್ಲಿ ಏನಾಗುತ್ತೆ, ಆನೆಗೆ ಗೊತ್ತೇ ಆಗಲ್ಲ ಅದು ನಾವು ನನ್ನ ಮಾವುತ ನನ್ ಊಟ ಕೊಡ್ತಿರೋನು ಅಥವಾ ನನ್ನ ನೋಡ್ಕೊಳ್ತಿರೋನು ಅಂತ. ಕಂಪ್ಲೀಟ್ ಬಿಹೇವಿಯರೇ ಚೇಂಜ್ ಆಗಿರುತ್ತೆ ಮಸ್ತ್ ಟೈಮಲ್ಲಿ. ಸೊ ನಾವು ಸ್ವಲ್ಪ ಕೇರ್ಫುಲ್ ಆಗಿರ್ಬೇಕು ಆ ಟೈಮಲ್ಲಿ.
ಹ್ಮ್ ಹ್ಮ್ ಇವಾಗ ಜಸ್ಟ್ ಇದು ಇನ್ ಒಂದು ಕೇಸ್ ಸ್ಟಡಿ ತರ ಕೇಳ್ತಾ ಇದ್ದೀನಿ. ಯಾವಾಗ್ಲಾದ್ರೂ ಅಂಬಾರಿ ಆನೆಗೆ ಅಂಬಾರಿ ಹೊರೋ ಟೈಮಲ್ಲಿ ಮಸ್ತ್ ಬಂತು, ಅವಾಗ ಏನಾರ ಮ್ಯಾನೇಜ್ ಮಾಡಿರುವಂತ ಇನ್ಸಿಡೆಂಟ್ಸ್ ನಡೆದ?
ಹ್ಮ್ ಅಲ್ಲ ಹೇಳಿದ್ನಲ್ಲ, ಮಸ್ತ್ ಎಲಿಫೆಂಟ್ಸ್ನ ನಾವು ಮದದಲ್ಲಿರೋ ಆನೆಗಳನ್ನು ಕಂಟ್ರೋಲ್ ಮಾಡ್ತಾರೆ.
ಹ್ಮ್
ಈಗ ನಮ್ಮ ಕರ್ನಾಟಕದಲ್ಲಿರೋ ಮಾವುತರುಗಳಲ್ಲಿ ಒಂದಷ್ಟು ಜನ ತುಂಬಾ ಎಕ್ಸ್ಪರ್ಟ್ಸ್ಗಳಿದ್ದಾರೆ. ಸೊ ಅಭಿಮನ್ಯುಗೆ ಫುಲ್ ಮಸ್ತ್ ಇದ್ರೂ ಕೂಡ ಅದನ್ನ ಯೂಸ್ ಮಾಡ್ತೀವಿ, ಕ್ಯಾಪ್ಚರ್ಗೆ ಯೂಸ್ ಮಾಡ್ತೀವಿ. ಅರ್ಜುನನು ಕೂಡ ನೀವು ನೋಡಿರ್ಬೋದು, ಅಂಬಾರಿ ಬರ್ಬೇಕಾರೆಲ್ಲ ಮಸ್ತ್ ಕಂಪ್ಲೀಟ್ ಮಸ್ತ್ ಇದ್ದಾಗ್ಲೇನೆ ಕೂಡ ಅದನ್ನ ಯೂಸ್ ಮಾಡ್ತಾ ಇದ್ರು. ಸೊ ಅರ್ಜುನನ ಅಭಿಮನ್ಯುನು ಅಷ್ಟೇನೆ, ಮದದಲ್ಲಿದ್ದ ಕಂಪ್ಲೀಟ್ ಮಸ್ತಲ್ಲಿದ್ದಾಗ ಕೂಡ ವಸಂತ ಇರ್ಬೋದು, ಅವರು ಏನು ಫ್ಯಾಮಿಲಿಯವ್ರು ಇದ್ದಾರಲ್ಲ ಅವ್ರು ಅದನ್ನ ಆನೆ ಕಂಟ್ರೋಲ್ ಮಾಡ್ತಾರೆ. ಓನ್ಲಿ ಸರ್ಟೈನ್ ಎಲಿಫೆಂಟ್ಸ್ ಮಾತ್ರ. ಈಗ ನಾವು ಮದ ಅಂತಂದ್ರೆ ಅದು ಡೇಂಜರ್ ಅಂತಾನೆ, ಸೊ ನಾವು ಓವರ್ ಆಗಿ ಇದ್ ಮಾಡಕ್ ಹೋಗ್ಬಾರ್ದು ಅಲ್ಲಿ. ಓನ್ಲಿ ಮಾವುತ ಕಬಡ್ಡಿ ಕಾನ್ಫಿಡೆನ್ಸ್ ಇದ್ದು ಅವ್ರನ್ನ ಮಾಡ್ತಾನೆ, ಅವ್ನ್ ತಾಕತ್ತಿದೆ ಅಂತಂದಾಗ ಅಷ್ಟೇ ನಾವು ಅವ್ರ ನಂಬಿರ್ತೀವಿ. ಸೊ ನನ್ನ ಇದನ್ನ ಕೂರ್ತೀನಿ ಸರ್, ಬನ್ನಿ ಸರ್, ಏನೂ ಆಗಲ್ಲ ಅಂದಾಗ ಜನರಲ್ ಆಗಿ ಏನಪ್ಪಾ ಅಂದ್ರೆ ಮಸ್ತ್ ಎಲಿಫೆಂಟ್ಸ್ ನ ಅವಾಯ್ಡ್ ಮಾಡ್ಬೇಕು ಎನಿ ಆಪರೇಷನ್ ಆ ಥರ ಏನಾದ್ರು. ಸೊ ಮೇಯ್ನ್ ಆಗಿ ಒಂದು ಫುಡ್ ಅಲ್ಲಿ ಕಂಟ್ರೋಲ್ ಮಾಡ್ತೀವಿ. ಸೊ ಬಾಳೆ ಕೊಡ್ಬೋದು, ಈ ತರ ಕೂಲಿಂಗ್ ಆಗುವಂತ ಫುಡ್ ನಾವು ಪ್ರೊವೈಡ್ ಮಾಡ್ತೀವಿ. ಇನ್ನೊಂದು ಫೀಮೇಲ್ ಎಲಿಫೆಂಟ್ಸ್ ನ ಇಂಟ್ರೊಡ್ಯೂಸ್ ಮಾಡ್ತೀವಿ. ಸೊ ಆವಾಗ ಅದಕ್ಕೆ ಪ್ರೀ ಮಸ್ತಲ್ಲಿ ಇದ್ದಾಗ, ಸ್ಟಾರ್ಟಿಂಗ್ ಸ್ಟೇಜ್ ಅಲ್ಲಿ ಇದ್ದಾಗ ಏನ್ ಮಾಡ್ತಾವೆ, ಕ್ರಾಸಿಂಗ್ ಮಾಡಿದಾಗ ಅನಿಮಲ್ ಆಟೋಮೆಟಿಕ್ ಆಗಿ ಸ್ವಲ್ಪ ಡೌನ್ ಆಗ್ತವೆ.
ಕೂಲ್ ಡೌನ್ ಆಗುತ್ತೆ.
ನೆಕ್ಸ್ಟ್ ಅನಿಮಲ್ ತುಂಬಾ ಹೀಟಲ್ಲಿ ಇರುತ್ತೆ, ಅಂದ್ರೆ ತುಂಬಾ ಬಿಸಿ ಅದಕ್ಕೆ ಇದಾಗ್ತಿದ್ದಾಗ ನಾವೇನ್ ಮಾಡ್ತೀವಿ, ಪರ್ ಡೇ ಒಂದು ದಿನಕ್ಕೆ ಮೂರಿಂದ ನಾಲ್ಕು ಸಲ ಸ್ನಾನ ಮಾಡಿಸ್ತಾ ಇರ್ತೀವಿ. ಇಲ್ಲ ಅಂತಂದ್ರೆ ವಾಟರ್ ಪಾಯಿಂಟ್ ತರ ಇರುತ್ತಲ್ಲ, ಅದ್ರೊಳಗಡೆ ಬಿಡ್ತೀವಿ. ಅದು ಬದಿ ಹಾಕೊಳ್ಳೋದಿರ್ಬೋದು, ನೀರ್ ಹಾಕೊಳ್ಳೋದಿದ್ದಾಗ ಅದು ಅನಿಮಲ್ಗೆ ಆಲ್ಮೋಸ್ಟ್ ಸ್ವಲ್ಪ Cooling ಆಗ್ತಾ ಬರ್ತದೆ ಅದು.
Cool down. Yes.
ಜೊತೆಗೆ ಮೇನ್ ಸಿಂಪ್ಟಮ್ಸ್ ಅಲ್ಲಿ ಹಿಂದೆ ಇದೆಯಲ್ಲ ಬಾಲದ ಕೆಳಗಡೆ, ಆ ಪೆರಿನಿಯಲ್ ರೀಜನ್ ತುಂಬಾ ಸ್ವೆಲ್ಲಿಂಗ್ ಇರುತ್ತೆ ಮದದಲ್ಲಿದ್ದಾಗ, ಹಿಂದೆಗಡೆ ಏನ್ ಯೂರಿನ್ ಮಾಡೋ ಜಾಗ ಇರುತ್ತಲ್ಲ ಅದು.
Okay okay ಹಾ ಹಾ ಹಾ
ಮತ್ತೆ ಆ ಕಾಲ್ ಆ ಕಡೆ ಈ ಕಡೆ ಬ್ಲಾಕ್ ಆಗಿದೆಯಲ್ಲ, ಅದು ಡ್ರಿಬ್ಲಿಂಗ್ ಆಫ್ ಯೂರಿನ್, ಅಂದ್ರೆ ಯೂರಿನ್ ಪಾಸ್ ಮಾಡ್ತಾನೆ ಇರುತ್ತೆ, ಕಂಟಿನ್ಯೂ ಕಂಟ್ರೋಲ್ ಇರಲ್ಲ ಅದಕ್ಕೆ. ಸೊ ಆವಾಗ ಅದು ತುಂಬಾ ಹೆವಿ ಅಗ್ರೆಸಿವ್ ಇರುತ್ತೆ. ಯಾವಾಗ ಉಚ್ಚೆ ಬಿಡುತ್ತೆ ಅಂತ ಹೇಳ್ತೀವಲ್ಲ, ಅವಾಗ ಅನಿಮಲ್ ತುಂಬಾ ಡೇಂಜರ್ ಇರುತ್ತೆ. ಅವಾಗ ನಾವು ತುಂಬಾ ಹತ್ರ ಹೋಗೋದೆಲ್ಲ ಮಾಡಬಾರ್ದು. ಸೊ ಅದ್ ಬರ್ತಾ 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 ಏನಾಗುತ್ತೆ, ಈ ಸೆಕ್ರೇಷನ್ ಎಲ್ಲ ಕಡಿಮೆ ಆಗಿ ನಾರ್ಮಲ್ ಆಗಿ ಬರುತ್ತೆ.
ಅದೇ
ಅದು ಒಂದು ಒಂದೊಂದು ಆನೆಗಳಿಗೆ ಆಲ್ಮೋಸ್ಟ್ ಸಿಕ್ಸ್ ಮಂತ್ಸ್ ಅನ್ಕೊಂಡ್ ಇರುತ್ತೆ, ಒಂದೊಂದು ಆನೆಗೆ ತ್ರೀ ಮಂತ್ಸ್ ಇರುತ್ತೆ, ಒಂದೊಂದು ಆನೆಗೆ ಒಂದ್ ತಿಂಗಳು ಇರ್ಬೋದು, ಒಂದೊಂದು ಆನೆಗೆ ಒನ್ ಇಯರ್ ತನಕ ಕಂಪ್ಲೀಟ್ ವರ್ಷ ಪೂರ್ತಿ ಮದ ಇರ್ತವೆ.
ಬಟ್ ವರ್ಷ ಪೂರ್ತಿ ಇರೋ ಆನೆಗಳು ವರ್ಷ ಪೂರ್ತಿ ಯಾರನ್ನೂ ಹತ್ರ ಸೇರ್ಸೋದೇ ಇಲ್ವಾ?
ಇಲ್ಲ, ಅದೇ ಈಗ ನಮ್ಮ ನಾನ್ ನೋಡ್ದಂಗೆ ಅರ್ಜುನ ಹಂಗೆ ಇಯರ್ಲಿ ಫುಲ್ ಇರ್ತಿತ್ತದು ಒಂದೊಂದ್ಸಲ.
ಅಂದ್ರೆ ಮಾವುತ ಹ್ಮ್
ಅಂದ್ರೆ ಎಲ್ಲಾ ವರ್ಷನೂ ಫುಲ್ ಇರ್ತಿರ್ಲಿಲ್ಲ, ಒಂದ್ ಮಿನಿಮಮ್ ಸಿಕ್ಸ್ ಮಂತ್ಸ್ ಇರೋದು.
ಯಾವಾಗ್ಲೂ ಹ್ಮ್
ಸೊ ಅವಾಗೆಲ್ಲ ಸೇರ್ಸೋದು. ಓನ್ಲಿ ಅಭಿಮನ್ಯು, ಅರ್ಜುನ, ಆ, ಮತ್ತೆ ದುಬಾರಲ್ಲಿ ಒಂದು ಧನಂಜಯನು ಸೇರ್ಸುತ್ತೆ, ಪ್ರಶಾಂತ ಸೇರ್ಸುತ್ತೆ. ಓನ್ಲಿ ಪರ್ಟಿಕ್ಯುಲರ್ ಸಮ್ ಎಲಿಫೆಂಟ್ಸ್ ಮಾತ್ರ ಮಾವುತ ಕವಡಿನ ಬಿಟ್ಕೊಳ್ತವೆ, ಇನ್ನ ಎಲ್ಲಾ ಆನೆಗಳು ಹತ್ರ ಸೇರ್ಸೋದಿಲ್ಲ.
ಹ್ಮ್ ಹ್ಮ್ ಸೇರ್ಸಲ್ಲ. ಹ್ಮ್
ಅದು ಆಕ್ಚುಲಿ ತುಂಬಾ ಡೇಂಜರ್ ಆ ಟೈಮಲ್ಲಿ. ಯಾರು ಆ ಮಾವುತ ಕವಾಡಿ ಆ ಬಾಂಡಿಂಗ್ ತುಂಬಾ ಇದ್ದಿದ್ದು ಅವ್ರ ಆ ತರ.
ಫೆಮಿಲಿಯಾರಿಟಿ ಇರೋದು. ಹ್ಮ್ ಹ್ಮ್
ಮತ್ತೆ ತುಂಬಾ ಕಂಟ್ರೋಲ್ ಮಾಡಕ್ಕೆ ಆಗ್ತಿಲ್ಲ ನಮ್ ಕೈಲಿ, ಆನೆ ಹೆವಿ ಅಗ್ರೆಸಿವ್ ಆಗಿದೆ, ಚೈನ್ ಎಲ್ಲ ಕಟ್ ಆಗ್ಬಿಟ್ಟಿದೆ ಅಥವಾ ಗಾಯ ಮಾಡ್ಕೊಂಡಿದೆ ಅಂದಾಗ ಸೆಡೇಟ್ ಮಾಡ್ತೀವಿ.
ಓಕೆ, ಲಾಸ್ಟ್ ಆಪ್ಷನ್ ಅದು.
ಸೆಡೇಟ್ ಮಾಡಿ ಟ್ರೀಟ್ಮೆಂಟ್ ಮಾಡ್ತೀವಿ, Last option.
ಹ್ಮ್ ಹ್ಮ್
so ಬೇರೆ ಇನ್ನೇನು ಮಾಡೋದಕ್ಕಾಗೋದಿಲ್ಲ.
ಓಕೆ.
ಮತ್ತೆ ಒಂದಷ್ಟು ಮೆಡಿಕೇಶನ್ ಕೂಲಿಂಗ್ ಆಗೋ ತರ ಹೋಮಿಯೋಪತಿ ಸಮ್ ಮೆಡಿಸಿನ್ಸ್ ಕೊಡ್ಬೋದು. ಮತ್ತೆ ನಮ್ಮ ಹಳೆ ಮಾವುತ ಕವಾಡಿಗಳಿಗೆ ಅವರೇ ಒಂಥರ ಅವ್ರು ಆಕ್ಚುಲಿ ಅವರು ಒಂದಷ್ಟು ಕಾಡಿಂದ ಎಲ್ಲ ನಾಟಿ ಔಷಧೆಲ್ಲ ಇದ್ ಮಾಡ್ತಾರೆ.
ನಾಟಿ ಔಷಧಿಗಳು
ಸೊ ಅದನ್ನ ಕೊಟ್ಟಾಗೂ ಆನೆಗೆ ಕಡಿಮೆ ಆಗುತ್ತೆ ಅದು.
ಓಕೆ, ಅದನ್ನ ಅವರೇ ಮಾಡ್ತಾರ, ಅವರೇ ಹೇಳ್ತಾರೆ.
ಅದ ಅದನ್ನ ಅವರೇ ಮಾಡ್ತಾರೆ, ಅದನ್ನ ಅವ್ರು ಯಾರಿಗೂ ಹೇಳಲ್ಲ ಅದನ್ನ.
ಓಕೆ ಓಕೆ
ಬಟ್ ನಮ್ ಬಂದ್ ಹೇಳ್ತಾರೆ, ಸರ್ ಈ ತರ ಕೊಡ್ತೀನಿ ಸರ್, ತುಂಬಾ ಕಂಟ್ರೋಲ್ ಆಗ್ತಿಲ್ಲ ಅಂದಾಗ ನಾವು ಅವರು ಎಕ್ಸ್ಪೀರಿಯನ್ಸ್ ಮೇಲೆ ಈಗ ಸುಮ್ನೆ ಏನೋ ಕೊಟ್ಟೆ ಆನೆಗೆ ಏನೋ ತೊಂದರೆ ಆಗೋ ಚಾನ್ಸಸ್ ಇರುತ್ತೆ.
ಹ್ಮ್ ಹ್ಮ್ ಹೌದು ಹೌದು, ಅದು ಇಂಪಾರ್ಟೆಂಟ್.
ಬಟ್ ನಾವು ಅವ್ರನ್ನ ಕೇಳ್ತೀವಿ ಅವ್ರನ್ನ.
ಹ್ಮ್ ಹ್ಮ್
ಸೊ ಎಲ್ಲಾ ಮಾವುತ ಕಬಡ್ಡಿಗಳು ಅದನ್ನ ಮಾಡಲ್ಲ, ಓನ್ಲಿ ಸಮ್ ಎಕ್ಸ್ಪರ್ಟ್ಗಳ ತರ ಇರ್ತಾರೆ, ಅವರಷ್ಟೇ ಅದನ್ನ ಕೊಡ್ತಾರೆ. ಅದು ಕ ಮದನ ಕಂಟ್ರೋಲ್ ಮಾಡೋ ಕೆಪಾಸಿಟಿ ಅವ್ರಿಗೂ ಕೂಡ ಇರುತ್ತೆ.
ಆಸ್ ವೆಟರ್ನರಿ ಆಫೀಸರ್ ನೀವು ಕ್ಯಾಪ್ಚರ್ಡ್ ಅನಿಮಲ್ಸ್ನು ಟ್ರೀಟ್ ಮಾಡಿರ್ತೀರಾ, ವೈಲ್ಡ್ ಅನಿಮಲ್ಸ್ನು ಟ್ರೀಟ್ ಮಾಡಿರ್ತೀರಾ ಕೆಲವೊಮ್ಮೆ. ಸೊ ಈ ಪ್ರಾಣಿಗಳಿಗೆ ಯಾವ ರೀತಿ ತೊಂದರೆಗಳಾಗೋ ಚಾನ್ಸಸ್ ಇರುತ್ತೆ, ಇದರಲ್ಲಿ ಮನುಷ್ಯನ ಒಂದು ಇಂಟರ್ಫರೆನ್ಸ್ ಇದೆಯಾ ಇಲ್ವಾ ಅಂತ. ಅಂದ್ರೆ ಕಾಡಿಗೆ ನೋಡ್ ನೋಡಕ್ ಬರುವಾಗ ಒಂದು ಎಂಜಾಯ್ಮೆಂಟ್ ಇರುತ್ತೆ, ಅಟ್ the same time ಒಂದು ರೆಸ್ಪಾನ್ಸಿಬಿಲಿಟಿ ಇರುತ್ತೆ. ಈ ಎಂಜಾಯ್ಮೆಂಟ್ ಮತ್ತೆ ರೆಸ್ಪಾನ್ಸಿಬಿಲಿಟಿ ಮಧ್ಯೆ ಇರೋ ಫೈನ್ ಲೈನ್ ಬಗ್ಗೆ ನೀವೇನು ಹೇಳ್ತೀರಾ?
ಜನ ಏನ್ ಟೂರಿಸ್ಟ್ಗಳು ಕಾಡಲ್ಲಿ ಹೋಗುವಂಥವ್ರು ಅಥವಾ ಬಂಡೀಪುರ್ಗೆ ಹೋಗ್ಬೋದು, ನಾಗರಹೊಳೆಗೆ ಹೋಗ್ಬೋದು, ಎಲ್ಲ ಅವ್ರು ಏನ್ ಮಾಡ್ತಾರೆ, ಆಲ್ಮೋಸ್ಟ್ ರೋಡಲ್ಲೆಲ್ಲ ಈ ಚಿಪ್ಸ್ ತಿನ್ನೋದು ಅಥವಾ ಈ ಬಿಯರ್ ಎಣ್ಣೆ ಕುಡಿದು ಬಾಟ್ಲಿನ ಏನ್ ಮಾಡ್ತಾರೆ, ಒಂಥರ ಜೋಶಲ್ಲಿ ಕಾಡಲ್ಲೇ ಬಿಸಾಕ್ಬಿಟ್ಟಿದ್ದಾರೆ. ಸೊ ಈಗ ಲಾಸ್ಟ್ ವೀಕು ಒಂದ್ ಕೇಸ್ ನಮ್ದು ಬಂಡೀಪುರಲ್ಲಿ ಕ್ಯಾಂಪಲ್ಲಿ ಒಂದಾಯ್ತು. ನಾವು ಆನೆ ಹಿಡಿಯಕ್ ಹೋಗಿದ್ವಿ, ಸಾರಿ ಟೈಗರ್ ಕ್ಯಾಪ್ಚರ್ಗೆ ಹೋಗಿದ್ದ ಆನೆ ದಾರಿಲಿ ನಡ್ಸ್ಕೊಂಡು ಹೋಗ್ಬೇಕಾದ್ರೆ ಈ ಬಿಯರ್ ಬಾಟ್ಲುದು ಪೀಸ್ ಬಿದ್ದು ಅದು ಕಂಪ್ಲೀಟ್ ಕಾಲ್ಗೆ ಚುಚ್ಕೊಬಿಟ್ಟಿತ್ತು. ಸೊ ಆಲ್ಮೋಸ್ಟ್ ಅದು ಒಂದು ತ್ರೀ ಇಂಚಸ್ ಅಷ್ಟು ಒಳಗಡೆ ಡೆಪ್ತಲ್ಲಿ ಹೋಗ್ಬಿಟ್ಟಿತ್ತು ಅದು. ಸೊ ಏನ್ ನಾವ್ ಹೇಳೋದು ಏನಂತಂದ್ರೆ ಅದನ್ನ ಅನಿಮಲ್ ಹೇಳ್ಕೊಳಕ್ ಆಗಲ್ಲ, ಗೊತ್ತಾಗಲ್ಲ. ಮತ್ತೆ ಅದಕ್ಕೆ ಕೊನೆಗೆ ಸರ್ಜರಿ ಮಾಡಿ ಅದನ್ನ ಡಾಕ್ಟರ್ ವಸೀಂ ಬಂಡೀಪುರದವರು ಮತ್ತೆ ಝೂ ಇಂದ ಎಕ್ಸ್ರೇ ಮಿಷಿನ್ ತರಿಸಿ ಆದರ್ಶ್ ಅಂತೇಳಿ ಅವರು ನಾವು ಎಲ್ಲ ಸೇರ್ಕೊಂಡು ಅದನ್ನ ಸರ್ಜರಿ ಮಾಡಿ ರಿಮೂವ್ ಮಾಡಿದ್ವಿ. ಆಲ್ಮೋಸ್ಟ್ ಒಂದು ತ್ರೀ ಇಂಚಸ್ ಡೆಪ್ತ್ ಒಳಗಡೆ ಹೋಗ್ಬಿಟ್ಟಿತ್ತು ಅದು, ಕಾಲೇ ಮಡ್ಗಕ್ಕಾಗ್ತಿರ್ಲಿಲ್ಲ. ಅದು ತೆಗೆದು ನೋಡಿದಾಗ ಬಿಯರ್ ಗ್ಲಾಸ್ ಇರುತ್ತಲ್ಲ ಆ ಪೀಸ್ ಇತ್ತು. ಸೊ ಜನರಲ್ ಆಗಿ ಏನೇ ಪಬ್ಲಿಕ್ ಹಿಂಗ್ ಜೋಶ್ ಹೆಂಗೆ ಅಂತಂದ್ರೆ ಕಾಡಿಗೆ ಬಂತಂದ್ರೆ ಅವ್ರದ್ದು ಚೇಂಜ್ ಆಗ್ಬಿಡುತ್ತೆ ಒಂಥರ. ಅಲ್ಲಿ ಸ್ಪೀಡ್ ಲಿಮಿಟ್ ಇದ್ರೂನು ಕೂಡ ಈ ಫಸ್ಟ್ ಟೈಮ್ ಬರ್ತಾರದು ಓಡ್ಸೋಣ ಸ್ಪೀಡಾಗಿ ಅನ್ನೋದು. ಯಾಕಂದ್ರೆ ಆ ಮೆಂಟಾಲಿಟಿ ಇದ್ದಾಗ ಪ್ರಾಣಿಗಳಿಗೆ ತುಂಬಾ ತೊಂದರೆ ಆಗುತ್ತೆ. ಈಗ ಆನೆಗೇನೋ ನಮ್ ಕ್ಯಾಂಪಲ್ಲಿ ಇತ್ತು ಗೊತ್ತಾಯ್ತು, ಸೊ ಬೇರೆ ಕಾಡಾನೆಗಳಿಗೆ ಆಗೋದು ಗೊತ್ತೇ ಆಗಲ್ಲ. ಬೇರೆ ಎನಿ ಅನಿಮಲ್ ಈಗ ಬರೀ ಗ್ಲಾಸ್ ಪೀಸ್ ಒಂದು ವಿತ್ ಪ್ರಾಕ್ಟಿಕಲ್ ಆಗಿ ನಮ್ಗೆ ಆಗಿರೋ ಎಕ್ಸ್ಪೀರಿಯನ್ಸ್ ಇದ್ದು. ಮತ್ತೆ ಪ್ಲಾಸ್ಟಿಕ್ ಬಿಸಾಕ್ತಿವಲ್ಲ, ಪ್ಲಾಸ್ಟಿಕ್ ಅಂತೂ ಈಗ ನೀವು ಹಿಂಗ್ ರೋಡಲ್ಲಿ ಹೋಯ್ತಿತ್ತಂದ್ರೆ ಯಾವ ಎಷ್ಟೇ ಹೇಳಿದ್ರು ನಾವು ಎಷ್ಟೇ ಕ್ಲೀನ್ ಮಾಡಿದ್ರು ಜನರ ಮೈಂಡಿಗೆ ಬಂದಿಲ್ಲ ಅಂತಂದ್ರೆ ಅದನ್ನ ಕಂಟ್ರೋಲ್ ಮಾಡೋದು ತುಂಬಾ ಕಷ್ಟ. ಸೊ ಎಲ್ಲ ತುಂಬಾ ಇಂಪ್ಯಾಕ್ಷನ್ ಕೇಸಸ್ ಆಗ್ತವೆ, ಡೈಜೆಷನ್ ಆಗಲ್ಲ. ಸುಮಾರು ಅನಿಮಲ್ ನಾವು ಪಿ ಎಂ ಮಾಡಿದಾಗೆಲ್ಲ ಪ್ಲಾಸ್ಟಿಕ್ ತುಂಬ್ಕೊಂಡಿರ್ತವೆ, ಈ ಜಿಂಕೆಗಳಲ್ಲೂ ಕೂಡ. ಹ್ಮ್ ಸೊ ರೋಡ್ ಸೈಡ್ ಅಲ್ಲಿ ಪ್ಲಾಸ್ಟಿಕ್ ಮತ್ತೆ ಈ ಬಿಯರ್ ಬಾಟ್ಲು ಅಥವಾ ಎನಿ ಗ್ಲಾಸ್ ಅನಿಮಲ್ಗೆ ಈಗ ನಮ್ ಆಗ್ದ ಆಗದೆ ಇರೋ ತರದ್ನ ಕಾಡಲ್ಲಿ ಬಿಸಾಕ್ಬೇಡಿ ಅಂತ ಹೇಳತ್
ಅದು ಬಂದು ಖುಷಿಗೆ ಫೋಟೋ ತಗೊಳಕ್ ಚೆನ್ನಾಗಿರುತ್ತೆ, ಬಟ್ ಅದ್ರ ಬಗ್ಗೆ ಕೇರ್ ಕೂಡ ಇಂಪಾರ್ಟೆಂಟ್.
ಹೌದು. ಹಾ, ಈಗ ಏನಾಗುತ್ತೆ, ಮೈಂಡ್ ಹೆಂಗ್ ಸೆಟ್ ಇರುತ್ತೆ ಅಂದ್ರೆ ಒಂದ್ ಚಿಪ್ಸ್ ಪ್ಯಾಕೆಟ್ ತಿಂತಾ ಇರುತ್ತೆ, ಏ, ಇದೊಂದ್ ಬಿಸಾಕ್ಬಿಟ್ರೆ ಏನಾಗ್ಬಿಡುತ್ತೆ ಗುರು, ಒಂದ್ ತಾನೇ ಬಿಡು ಅಂತ ಸುಮ್ನೆ ಒಬ್ರು ಬಿಸಾಕೋದು, ಹಂಗೆ ಅದೇ ಸಾವಿರ ಪೀಸಸ್ ಆಗ್ತಾವ ಅವು. ಸೊ ಈಗ ಜಿಂಕೆಗಳು ಇವೆಲ್ಲ ಏನಂದ್ರೆ ಒಂದು ಟೇಸ್ಟ್ ಮಾಡ್ತು ಅಂದ್ರೆ ಆ ಚಿಪ್ಸ್ ಕೊನೆಯಲ್ಲಿ ಅನ್ನೋ ಒಂದ್ ಇಟ್ಕೊಂಡಿತ್ತು ಅಂದ್ರೆ ಟೇಸ್ಟ್ ಏನ್ ಮಾಡುತ್ತೆ, ಕಂಪ್ಲೀಟ್ ತಿನ್ನುತ್ತೆ ಅದನ್ನ. ಅದು ಡೈಜೆಷನ್ ಆಗದೆ ಎಲ್ಲ ಇಂಪ್ಯಾಕ್ಷನ್ ಆಗಿ ಸುಮಾರು ಸತ್ತಿದ್ದಾವೆ. ಮತ್ತೆ ಈ ನಮ್ಮ ಮೇನ್ ರೋಡ್ಗಳಲ್ಲಿ ತುಂಬಾ ಆಕ್ಸಿಡೆಂಟ್ ಕೇಸಸ್. ಸೊ ಏನಾಗ್ತವೆ, ನಾವು ಹಂಪ್ಸ್ ಹಾಕಿದ್ರು ಕೂಡ ಆ ಸ್ಪೀಡ್ ಲಿಮಿಟ್ ಇರ್ಬೋದು, ಅವರು ಕಾಡೊಳಗಡೆ ಬಂದಾಗ ಮಿನಿಮಮ್ ನಮ್ ಒಂದು ಸ್ಪೀಡ್ ಲಿಮಿಟ್ ಹೇಳಿರ್ತಾರೆ, ಅದಕ್ಕಿಂತ ಸ್ಪೀಡಾಗಿ ಹೋಗ್ತಿರ್ತಾರೆ. ಆಕ್ಸಿಡೆಂಟ್ ಕೇಸಸ್ ನಾವೀಗ ಯಾಕಂದ್ರೆ ಡಾಕ್ಟರ್ ಆಗಿ ನಾನು ಪೋಸ್ಟ್ ಮಾರ್ಟಮ್ ಮಾಡ್ತಿರ್ತೀನಿ, ಇಲ್ಲಿ ಸುಮಾರು ಜಿಂಕೆಗಳು ಸಾಯ್ತಿರ್ತವೆ ಆಕ್ಸಿಡೆಂಟ್ ಕೇಸಸ್. ಸೊ ಕಾಡಲ್ಲಿ ಹೋಗ್ಬೇಕಾದ್ರೆ ಸ್ವಲ್ಪ ನಿಧಾನಕ್ಕೆ ಹೋಗಿ, ಸೊ ನಮ್ಮ ಮನೆ ತರ ಕಾಡನ್ನ ಅನ್ಕೊಂಡು ಸ್ವಚ್ಛತೆ ಕಾಪಾಡ್ಬೇಕು. ಸೊ ಅದೊಂದ್ ಮಾಡಿದ್ರೆ ಒಳ್ಳೇದಂತ.